ಹೆಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ನೀವೆಲ್ಲ? ನಿಮ್ಮೆಲ್ಲರಿಗೂ ಕ್ಯಾಲಿಫೋರ್ನಿಯಾ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಈ ವಿಡಿಯೋದಲ್ಲಿ ಕ್ಯಾಲಿಫೋರ್ನಿಯಾ ಸ್ಟೇಟಲ್ಲಿರುವಂಥ ಸನ್ನಿವೇಲ್ ನಗರದ ಒಂದು public library ಹೇಗಿದೆ ಅಂತ ಬಿಟ್ಟು ನೋಡ್ಕೊಂಬರೋಣ. ಈ ಲೈಬ್ರರಿನ 1985ರಲ್ಲಿ ಸನ್ನಿವೇಲ್ ಸಿಟಿ ಕೌನ್ಸಿಲ್ ಅವರು ಕಟ್ಟಿದ್ರು. ಈ ಲೈಬ್ರರಿ ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ತೆಗ್ದಿರುತ್ತೆ. ಆದರೆ ಶನಿವಾರದೊತ್ತು ಸಂಜೆ 6 ಗಂಟೆಗೆ ಕ್ಲೋಸ್ ಆಗುತ್ತೆ ಮತ್ತು ಭಾನುವಾರ 1 ಗಂಟೆಯಿಂದ 5 ಗಂಟೆ ತನಕ ಓಪನ್ ಇರುತ್ತೆ. ಬನ್ನಿ, ಈ ಲೈಬ್ರರಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ಹೋಗ್ತಿದ್ದಂಗೆ ಕಿಡ್ಸ್ ಸೆಕ್ಷನ್ ಇರುತ್ತೆ, ಅಂದರೆ ಚಿಲ್ಡ್ರನ್ಸ್ ರೂಮ್. ಇಲ್ಲಿ ಎಲ್ಲ ಏಜ್ನ ಮಕ್ಕಳು ಕೂಡ ಬರ್ಬೋದು. ನಾವೀಗ ನೋಡ್ತಾ ಇರೋದು ಗ್ರ್ಯಾಟಿಟ್ಯೂಡ್ ವಾಲ್. ಅಂದರೆ ಇಲ್ಲಿ ಬರೋಂಥ ಮಕ್ಕಳುಗಳು ತಾವು ಯಾವುದ್ರ ಬಗ್ಗೆ ಕೃತಜ್ಞರಾಗಿದ್ದೀವಿ ಅಥವಾ ಗ್ರ್ಯಾಟಿಟ್ಯೂಡ್ ಹೊಂದಿದ್ದೀವಿ ಅಂತ ಹೇಳ್ಬಿಟ್ಟು ಬರೆದು ಹಾಕಿದ್ದಾರೆ. ಈ ಲೈಬ್ರರಿದು ಒಂದು ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ಯಾವುದೇ ದೇಶದ, ಯಾವುದೇ ಜಾತಿ, ಯಾವುದೇ ಧರ್ಮದ ಮಕ್ಕಳುಗಳು ಸಹ ಬಂದು ಓದ್ಬೋದು. ಈ ಲೈಬ್ರರಿಯಲ್ಲಿ ಮಕ್ಕಳಿಗೆ ಅಟ್ರ್ಯಾಕ್ಟ್ ಮಾಡೋದಕ್ಕೋಸ್ಕರ ಕಲರ್ಫುಲ್ ಬುಕ್ಗಳನ್ನು ನೋಡ್ಬೋದು. ಬುಕ್ಗಳು ನೋಡೋಕೆ ಅಟ್ರಾಕ್ಟಿವ್ ಆಗಿತ್ತಂತ ಹೇಳಿದ್ರೆ ಮಕ್ಕಳು ಕೂಡ ತಗೊಂಡು ಓದ್ತಾರೆ ಅನ್ನೋದು ಉದ್ದೇಶ. ಇಲ್ಲಂತೂ ಒಂದು ಬುಕ್ಕು ಮತ್ತೊಂದಕ್ಕಿಂತ ಕಲರ್ಫುಲ್ಲಾಗಿ, ಡಿಫ್ರೆಂಟಾಗಿ, ಅಟ್ರಾಕ್ಟಿವ್ ಆಗಿ ಇತ್ತು. ನಾನಂತೂ ಚಿಕ್ಕವಳಿದ್ದಾಗ ಓದಿದ್ದು ಕೇವಲ ಬಾಲಮಂಗಳ, ಚಂಪಕ ಈ ಥರ ಬುಕ್ಗಳು ಮಾತ್ರ. ನಮ್ಮ ಕಾಲದಲ್ಲಿ ಮಕ್ಕಳಿಗೋಸ್ಕರನೇ ಲೈಬ್ರರಿ ನಾನು ಯಾವತ್ತೂ ಸಹ ಇರೋದು ನೋಡಿಲ್ಲ. ಮತ್ತು ಇಲ್ಲಿ ಮಕ್ಕಳಿಗೆ ಅನಿಮೇಟೆಡ್ ವೀಡಿಯೋಸ್ ಕೂಡ ಸಿಗುತ್ತೆ. ಬರೀ ಬುಕ್ ಓದಬೇಕು ಅಂತ ಏನಿಲ್ಲ, ಈ ವಿಡಿಯೋ ನೋಡು ಕೂಡ ಎಷ್ಟೊಂದು ನಾಲೆಡ್ಜನ್ನು ಅವರು ಪಡಿಬೋದು. ನಾವು ಲೈಬ್ರರಿಗೆ ಹೋದಾಗ ರಾತ್ರಿ 8 ಗಂಟೆ 8:30 ಸಮಯ ಆಗಿತ್ತು. ಹಾಗಾಗಿ ತುಂಬ ಕಡಿಮೆ ಮಕ್ಕಳುಗಳು ಇದ್ದರು. ಆದರೆ ಸಾಮಾನ್ಯ ಬೆಳಗ್ಗೆ ಮತ್ತು ಸಂಜೆ ಟೈಮಲ್ಲಿ ತುಂಬ ಮಕ್ಕಳುಗಳನ್ನು ನೋಡ್ಬೋದು. ಇದೆಲ್ಲ ಮಕ್ಕಳುಗಳು ಆಟ ಆಡೋದಕ್ಕೆ ಅಂತೇಳ್ಬಿಟ್ಟು ಮಾಡಿರೋಂತಹ ಜಾಗ. ನಾವೀಗ ನೋಡ್ತಾ ಇರೋದು ಟೀನೇಜ್ ಸೆಕ್ಷನ್. ಅಂದರೆ ಈ ಸೆಕ್ಷನ್ನಲ್ಲಿ 13ರಿಂದ 19 ವಯಸ್ಸಿನ ಮಕ್ಕಳಿಗೋಸ್ಕರ ಅವರ ಓವರಾಲ್ ಡೆವಲಪ್ಮೆಂಟಿಗೆ ಏನೇನು ನಾಲೆಡ್ಜ್ ಬೇಕು ಅದಕ್ಕೆ ಸಂಬಂಧಪಟ್ಟಿದ್ದಂಥ ಎಲ್ಲ ಬುಕ್ಗಳು ಸಹ ಇಲ್ಲಿ ಲಭ್ಯ ಇರುತ್ತೆ.
ಈಗ ನಾವು ನೋಡ್ತಾ ಇರೋದು ಕಸ್ಟಮರ್ ಸರ್ವಿಸ್ ಏರಿಯಾ. ಇಲ್ಲಿ ನಾವು ಲೈಬ್ರರಿಗೆ ರಿಜಿಸ್ಟರ್ ಆಗ್ಬೋದು ಮತ್ತು ಹೊಸ ಯಾವ್ದಾದ್ರು ಬುಕ್ಸ್ ಬೇಕಂತ ಹೇಳಿದ್ರೆ ಚೆಕ್ಔಟ್ ಕೂಡ ಮಾಡ್ಬೋದು. ಈಗ ನಾವು ನೋಡ್ತಿರೋದು ಡಿಜಿಟಲ್ ಏರಿಯಾ. ಇಲ್ಲಿ ಮನೆಯಲ್ಲಿ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಇಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಯಾವುದೇ ಒಂದು ಸರ್ವಿಸ್ಗೆ ಅಪ್ಲಿಕೇಶನ್ ಹಾಕೋದಾದರೆ ಅಥವಾ ಇನ್ನು ಯಾವುದೇ ರೀತಿ ಇನ್ಫಾರ್ಮೇಷನ್ ಬೇಕಂತ ಹೇಳಿದ್ರೆ ಕಂಪ್ಯೂಟರ್ಗಳನ್ನು ಉಪಯೋಗಿಸ್ಕೋಬೋದು. ಈಗ ನಾವು ನೋಡ್ತಾ ಇರೋದು ಮೂವೀಸ್ ಸೆಕ್ಷನ್. ಇಲ್ಲಿ ಪಾಪ್ಯುಲರ್ ಮೂವೀಸ್ಗಳದ್ದು CD ಸಿಗುತ್ತೆ. ನಾವು CDಗಳನ್ನು ಕೂಡ ಲೈಬ್ರರಿಯಿಂದ ಬಾರೋ ಮಾಡ್ಬೋದು. ನನಗೆ ಚೈನೀಸ್ ಫುಡ್ ಐಟಮಲ್ಲಿ ಮಂಚೂರಿಯನ್ಸು, ನೂಡಲ್ಲು ಅದ್ರ ಬಗ್ಗೆ ಎಲ್ಲ ಗೊತ್ತಿದೆ. ಸೊ ಈ ಸತಿ ಚೈನೀಸ್ದು ಭಾಷೆಯಲ್ಲಿರ್ತಕ್ಕಂಥ ಆಲ್ಫಾಬೆಟ್ಸ್ ಹೆಂಗಿರುತ್ತೆ ಅಂತ ಬಿಟ್ಟು ನೋಡೋಣ ಅಂತ ಚೈನೀಸ್ದು ಒಂದು ಬುಕ್ ತೊಗೊಂಡೆ. ಖಂಡಿತ ಒಂದೇ ಒಂದು ಅಕ್ಷರ ಕೂಡ ನಂಗೆ ಅರ್ಥ ಆಗಲಿಲ್ಲ, ಸೊ ವಾಪಸ್ಸಿಟ್ಟೆ. ಈಗ ನಾವು ನೋಡ್ತಾ ಇರೋದು ಕ್ವೈಟ್ ಏರಿಯಾ. ಅಂದರೆ ಇಲ್ಲಿ ಜೋರಾಗಿ ಮಾತಾಡೋಂಗಿಲ್ಲ, ಗಲಾಟೆ ಮಾಡೋ ಹಾಗಿಲ್ಲ, ಹಾಗೆ ಜೋರಾಗಿ ಸೌಂಡ್ ಇಟ್ಕೊಂಡು ವೀಡಿಯೋಗಳನ್ನೆಲ್ಲ ನೋಡೋ ಹಾಗಿಲ್ಲ. ಈ ಏರಿಯಾದಲ್ಲಿ ಸ್ಟೂಡೆಂಟ್ಸ್ಗಳು ಜೊತೆಗೆ ಎಲ್ಲ ಏಜಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸಹ ಬಂದು ಓದ್ತಾರೆ. ಬರೋ ಅಂಥವರು ಅವ್ರದ್ದೇ ಬುಕ್ಗಳನ್ನು ತೊಗೊಂಬರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ಬುಕ್ಗಳನ್ನು ತೊಗೊಂಡು ಓದ್ಬೋದು. ಹಾಗೆ ನಾನು ಕೂಡ ಕೆಲವು ಬುಕ್ಗಳನ್ನು ತೊಗೊಂಡೆ, ಮನೆಯಲ್ಲಿ ಫ್ರೀ ಇರೋ ಟೈಮಲ್ಲಿ ಓದೋಣ ಅಂತ. ಇಲ್ಲಿ ಲೈಬ್ರರಿಲಿ ನಾವೇ ಸೆಲ್ಫ್ ಚೆಕ್ಔಟ್ ಮಾಡ್ಬೋದು. ಅಂದರೆ ನಾವು ತೊಗೊಂಡಿರ್ತಕ್ಕಂಥ ರಿಜಿಸ್ಟರ್ಡ್ ಲೈಬ್ರರಿ ಕಾರ್ಡನ್ನ ಸ್ಕ್ಯಾನ್ ಮಾಡಬೇಕು ಮತ್ತು ಪಾಸ್ವರ್ಡ್ನ ಎಂಟ್ರ್ ಮಾಡಬೇಕು. ಪಾಸ್ವರ್ಡ್ ಎಂಟ್ರ್ ಮಾಡಾದಮೇಲೆ ಈ ಡೆಸ್ಕ್ ಮೇಲೆ ನಾವು ತೊಗೊಂಡಿರೋಂಥ ಬುಕ್ಗಳನ್ನು ಇಡಬೇಕು. ಸೊ ಇಟ್ಟು ಅಂತ ಹೇಳಿದ್ರೆ ಈಗ ನೋಡ್ಬೋದು ಅದೇ ಸ್ಕ್ಯಾನ್ ಆಗಿದೆ. ಸೊ ಇದಾದಮೇಲೆ ನಾವು ಪ್ರಿಂಟ್ ರೆಸಿಪ್ಟ್ ಅಂತ ಹೇಳ್ಬಿಟ್ಟು ಕೊಟ್ಟರೆ ರೆಸಿಪ್ಟ್ ಸಿಗುತ್ತೆ. ಸೊ ಈ ಥರ ನಾವೇ ಸೆಲ್ಫ್ ಚೆಕ್ಔಟ್ ಮಾಡಿ ಬುಕ್ಗಳನ್ನು ತೊಗೊಂಡೆ. ನಾವೇನಾದ್ರು ಲೈಬ್ರರಿಗೆ ಮೊಬೈಲ್ ಚಾರ್ಜರ್ನ ಅಥವಾ ಲ್ಯಾಪ್ಟಾಪ್ ಚಾರ್ಜರ್ನ ತೊಗೊಂಡು ಹೋಗಿಲ್ಲ ಅಂತ ಹೇಳಿದ್ರೆ ಇಲ್ಲಿ ನೋಡ್ತಿರೋಂತಹ ಮಿಷಿನಲ್ಲಿ ನಮ್ಮ ಲೈಬ್ರರಿ ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ಚಾರ್ಜರ್ನ ತಗೋಬೋದು. ಇಲ್ಲಿ ಪ್ರತಿಯೊಂದು ಲೈಬ್ರರಿಲೂ ಕೂಡ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ. ಲೈಬ್ರರಿಯಿಂದ ಕೆಲವು ಬುಕ್ಸ್ಗಳನ್ನು ತೊಗೊಂಡು ನಾವು ಹೊರಗಡೆ ಬಂದ್ವಿ. ಈಗ ನಾವು ನೋಡ್ತಿರೋದು ಲೈಬ್ರರಿ ಹೊರಗಡೆ ಇರೋವಂಥ ಏರಿಯಾ. ಇದು ಸಮ್ಮರ್ ಸೀಸನ್ ಆಗಿರೋದ್ರಿಂದ ರಾತ್ರಿ 8:30 ಆದರೂ ಕೂಡ ಫುಲ್ ಬೆಳಕಿತ್ತು ಮತ್ತು ಎಲ್ಲ ಹೂಗಳು ಕೂಡ ಅರಳಿತ್ತು. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ರಾತ್ರಿ 8:30 ಆದ್ರೂ ಕೂಡ ಕೆಲವರು ಲೈಬ್ರರಿಗೆ ಬರ್ತಾಯಿದ್ರು ಮತ್ತು ಕೆಲವರು ಹೊರಗಡೆ ಹೋಗ್ತಾಯಿದ್ರು. ಅಮೇರಿಕಾದಲ್ಲಿ ಲೈಬ್ರರಿಗಳು ಈ ಥರನೇ ಇರುತ್ತೆ. ಲೈಬ್ರರಿ ಹೊರಗಡೆ ಕಾರ್ ಪಾರ್ಕಿಂಗಿಗೆ ಊಟ ತಿಂಡಿ ಮಾಡೋದಕ್ಕೆ ಕೂಡ ಜಾಗ ಇರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಅಮೇರಿಕಾದ ಈ ಲೈಬ್ರರಿ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲರನ್ನೂ ಸಹ ಭೇಟಿಯಾಗ್ತೀನಿ. ನಮಸ್ಕಾರ.